ಪುನೀತ್ ಅತ್ತಾವ್ರಲ್ಲಿ ವಿನಮ್ರವಾಗಿ ಒಂದೆರಡು ಮಾತು ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗಲೂ ಕೂಡ ಮುಸಲ್ಮಾನರಾಗೆ ಕ್ರೈಸ್ತರಾಗೆ ಕಾಂಗ್ರೆಸ್ ಬಂದರೆ ಹಾಗೆ ಹೇಳ್ತಾ ಇರ್ತೀವಿ ತಪ್ಪಲ್ಲ ಇದೇ ಬಿ ಜೆ ಪಿ ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ ಬಂಟಿಂಗನ್ನು ಕಟ್ಟಿ ಕರಪತ್ರ ಹಂಚಿ ನಮ್ಮ ದೇಶಕ್ಕೆ ಮೋದಿ ಬೇಕು ರಾಜ್ಯಕ್ಕೆ ಬಿಜೆಪಿ ಬೇಕು ಅಂತ ಹೇಳಿ ನೀವು ಹೋರಾಟವನ್ನು ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟನ್ನು ತಂದರೆ ಒಂದು ಆರೆಂಟು ಸೀಟ್ ಕಮ್ಮಿ ಆಯಿತು ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಸರ್ಕಾರ ತಂದರು ಸರ್ಕಾರ ತಂದಾದ ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿ ಇರ್ತದೆ ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದರೆ ರಾಮಕೃಷ್ಣ ಹೆಗಡೆ ಅವರು ಬಂದಂಥ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆನ ತಂದರು ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ ಕಾರ್ಯಕ್ಷಮತೆನೂ ಇದೆ ಆದರೆ ಅಂತ ದುಷ್ಟ ವ್ಯಕ್ತಿಗಳ ಕೈಗೆ ಪೊಲೀಸ್ ಇಲಾಖೆ ಸಿಗೊಂಡಿದೆ ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ ಧರ್ಮದ ಕೆಲಸ ಮಾಡುತ್ತೆ ರಾಷ್ಟ್ರೀಯತೆ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಇದೇ ಭಾಗದಲ್ಲಿ ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ಮರ್ಡರ್ ಮಾಡಡ್ರಾಯ್ತು ಆ ಮರ್ಡರ್ ಮಾಡಿದಂತವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು ಪೊಲೀಸರ ಕೈಯಲ್ಲಿ ಬಂದೂಕನೂ ಇತ್ತು ಒಳಗಡೆ ಕಾಟ್ರಿಜು ಇತ್ತು ಅದನ್ನು ಟ್ರಿಗರ್ ಹೇಳಲಿಕ್ಕೆ ಬೆರಳು ಇತ್ತು ಇದನ್ನ ಪೊಲೀಸರು ಗುಂಡಿಗೆನು ಇತ್ತು ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ತಿಳಿಗಾರರು ಹೇಳದಿರ್ತಾ ಇದ್ರು ಆ ದುರುಡರು ಸತ್ತಿರ್ತಾ ಇದ್ರು ಹರ್ಷ ಮರಡ್ರ ಕೇಸು ಶಿವಮೊಗ್ಗದಲ್ಲಿ ಆಯ್ತು ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡ್ರ್ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದು ಮನೆ ಒಳಗಡೆ ಇದ್ರು ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಡ್ತೀವಿ ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನು ಕಮ್ಮಿಲ್ಲ ನಮ್ಮ ಪೊಲೀಸರಿಗೆ ಶಕ್ತಿ ಇದೆ ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಬರ್ತು ಜಾತಿವಾದಿ ನಾಯಕರಲ್ಲ ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ ದಾಡಸಿ ಇರುವಂತಹ ಲೀಡರ್ಶಿಪ್ ಅನ್ನು ನಮ್ಮ ಸಂಘಟನೆ ಕೊಡಬೇಕು ನಾವು ಪೊಲೀಸ್ ಇಲಾಖೆನ ದೂರ್ತಾ ಇರೋದಲ್ಲ ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನು ಕೈಯಲ್ಲಿ ಹಿಡಿದು ಎದೆಗೆ ಗುಂಡ್ ಹಾಕ್ತಾರೆ ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಅವ್ರಿಗೆ ಹೇಳ್ತೀನಿ ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು ನನಗೂ ಕೂಡ ಆರ್ ಎಸ್ ಎಸ್ ಅವಕಾಶ ಕೊಟ್ಟಿದ್ದು ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ ನಿಮ್ಮಂತವರು ಬನ್ನಿ ನಿಮ್ಮಂತವರ ಹತ್ರ ಧರ್ಮದ ಬದ್ಧತೆ ಇದೆ ವಿಚಾರಕ್ಕೆ ಬದ್ಧತೆ ಇದೆ ನಿಷ್ಠೆ ಇದೆ ನಿಮ್ಮಂತವರು ಬರಬೇಕು ನಮ್ಮಂತೋರು ಬರಬೇಕು ಬರೀ ರಾಜಕಾರಣಿಗಳು ದುಡ್ಡು ಮಾಡ್ಕೊಂಡಿರೋರು ರಿಯಲ್ ಎಸ್ಟೇಟ್ ಅಲ್ಲಿರೋರು ಅವ್ರದ್ದು ಆರ್ಪಟೆ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ ಹತ್ರ ದೃಶ್ಯ ಅಂತಗೊಳ್ತಾರೆ ಆವತ್ತು ಕೆ ಜಿ ಹಳ್ಳಿ ಕೆಜಿ ಹಳ್ಳಿ ಡಿಜೆಹಳ್ಳಿ ಪ್ರಕರಣ ಆಯ್ತು ಪೊಲೀಸ್ ಇಲಾಖೆ ಮೇಲೆ ಹೊತ್ತು ದಾಳಿ ಆಯ್ತು ಡಿ ಸಿ ಪಿ ನಟಿಸ್ಕೊಂಡ್ರು ಡಿ ಸಿ ಪಿ ವಾಪಸ್ ಏನಾದ್ರು ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡೆಯರು ತಲೆ ಕೊಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ ಅವ್ರನ್ನು ಕೂಡ ಅವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ ಅವ್ರಿಗೂ ಇರುತ್ತೆ ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣಾಗ್ತು ಹಾಕ್ತು ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹಾಗಾಗಿ ಬಿ ಜೆ ಪಿಗೆ ಲೀಡರ್ಶಿಪ್ ಒಂದು ಲೀಡರ್ಶಿಪ್ಪನ್ನು ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತಹ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದರೆ ಅವತ್ತು ಯಾವ ಇಲಾಖೆಯನ್ನು ತೂರುವಂಥ ಪ್ರಸ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ ಪುನೀತ್ ಅವರೇ ಚೆನ್ನಾಗಿ ಮಾತಾಡ್ತೀರಿ ಸಂಘಟನೆಯನ್ನು ಕೂಡ ಮಾಡಿದಿರಿ ನಿಮ್ಮ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ ಖಂಡಿತ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ ನಾವೆಲ್ಲ ರಾಷ್ಟ್ರೀಯತೆಯನ್ನು ಎದೆ ಇಟ್ಕೊಂಡಿರುವಂಥವ್ರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ ನಾವೆಲ್ಲ ಹಿಂದೂಗಳಷ್ಟೇ ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ ದಕ್ಷಿಣ ಕನ್ನಡದಲ್ಲಿ ಇರುವಂಥ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡೆಯೂ ಕೂಡ ಸಂಘಟನೆ ಕಟ್ಟೋಣ ಅದಕ್ಕೆ ನಿಮ್ಮಂಥ ಯುವಕರ ಸಹಕಾರ ಬೇಕು ನಿಮ್ಮ ಥರ ಭಾಷಣ ಮಾಡುವಂಥವ್ರು ಬೇಕು ಸಂಘಟನೆ ಮಾಡುವಂಥವ್ರು ಬೇಕು ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳಿರ್ತವೆ ಕೆಲವರು ಮೀಡಿಯಾ ಟೈಗರ್ಗಳಾಗಿರ್ತವೆ ನಮ್ಮ ಒಬ್ಬ ಎಸ್ ಪಿ ಇದ್ದ ಅವನು ಹಿಂಗೆ ತರಲೆ ಮಾಡ್ತಿದ್ದ ಕೊನೆಗೆ ಆತನಿಗೆ ಏನು ಪಾಠ ಕಲಿಸಬೇಕು ಕಲಿಸಿದೆ ಕೊನೆಗೆ ಇಲ್ಲ ಅಂತಲ್ಲ ಹಾಗೆಯೇ ಅವತ್ತು ಪುನೀತ್ ಕೆರಹಳ್ಳಿಯನ್ನು ಹಿಡ್ಕೊಂಡು ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡು ಇದರಲ್ಲಿ ಇಲ್ಲದಲ್ಲ ಅದಕ್ಕೆ ಉಪದ್ರಹಣ ಮಾಡಿದರು ಅವತ್ತು ಸ್ಟೇಷನ್ಗೆ ಹೋಗಿ ನುಗ್ಗಿದೆ ಹಾಗಂತ ಇಡೀ ಇಲಾಖೆ ಅಂತ ಆ ಥರ ಅಲ್ಲ ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದ್ದಾರೆ ಕರ್ನಾಟಕ ಪೊಲೀಸ್ ಸಿಗಿದೆಯಲ್ಲ ಭಾಳ ಶಕ್ತಿ ಇದೆ ಕಾರ್ಯಕ್ಷಮತೆಯೂ ಕೂಡ ಇದೆ ಆದರೆ ಆಳುವವರು ಸರಿಯಾಗಬೇಕು ಆ ಆಳುವವರು ನಾವು ನೀವಾಗಬೇಕು ಅದನ್ನ ನಾವು ಯೋಚನೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ